Bihar ದಲ್ಲಿ ಮತದಾರರ ಪಟ್ಟಿ ಪರಿಷ್ಕರಣೆ ಹೆಸರಿನಲ್ಲಿ N R C ಜಾರಿ ಆಗ್ತಾ ಇದೆಯಾ? ಮತದಾರರ ಪಟ್ಟಿಯನ್ನ ಜನವರಿಯಲ್ಲಿ ನವೀಕರಿಸಿದ ನಂತರ ಈಗ ಚುನಾವಣೆ ಕೆಲವೇ ತಿಂಗಳಿರುವಾಗ ಮತ್ತ್ಯಾಕೆ ಪರಿಷ್ಕರಿಸಲಾಗ್ತಾ ಇದೆ? ಇದು ಕೇವಲ ಚುನಾವಣೆ ಉದ್ದೇಶದ ಅಥವಾ ದಲಿತರು, ಅಲ್ಪಸಂಖ್ಯಾತರು ಮತ್ತೆ ಬಡವರ ಮತದಾನದ ಹಕ್ಕನ್ನ ಕಸಿದುಕೊಳ್ಳುವಂತಹ ಪ್ರಯತ್ನನ? ಜನನ ದಾಖಲೆಗಳು ಇರದೇ ಇದ್ದಾಗ ವಿಶೇಷವಾಗಿ ಗ್ರಾಮೀಣ ಪ್ರದೇಶಗಳಲ್ಲಿ ನಿಜವಾಗಿನೂ ಇದರಿಂದ ಯಾರಿಗ್ ಲಾಭ ಮತ್ತೆ ಯಾರಿಗ್ ನಷ್ಟ? Bihar ದ ಪ್ರವಾಹ ಪೀಡಿತ ಮಳೆಗಾಲದಲ್ಲಿ ಮನೆ ಮನೆ ಸಮೀಕ್ಷೆಗಳು ಹೇಗ್ ಸಾಧ್ಯ? ವಿರೋಧ ಪಕ್ಷಗಳು ಇದನ್ನ ಸಾಮೂಹಿಕ ಮತದಾನದ ಹಕ್ಕನ್ನ ಕಸಿದುಕೊಳ್ಳುವಂತಹ ಯತ್ನ ಅಂತ ಹೇಳ್ತಾ ಇರುವಾಗ ಈ ಪರಿಷ್ಕರಣೆ ಪ್ರಜಾಪ್ರಭುತ್ವಕ್ಕೆ ಒಂದು ಬೆದರಿಕೆಯನ್ನ. ವಿಧಾನಸಭಾ ಚುನಾವಣೆ ನಡೆಯಲಿರುವಂತಹ Bihar ದಲ್ಲಿ ಚುನಾವಣಾ ಆಯೋಗ ಏನ್ ಮಾಡೋದಿಕ್ ಹೊರಟಿದೆ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಇದ್ರ ಬಗ್ಗೆ ನಿಮ್ಗೇನ್ ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. Bihar ದಲ್ಲಿ ಈ ವರ್ಷದ ಕೊನೆಯಲ್ಲಿ ಚುನಾವಣೆ ನಡೀತಾ ಇದೆ. ಈ ಚುನಾವಣಾ ಆಯೋಗ ಹೊಸ ವರಸೆಯೊಂದನ್ನು ತೆಗೆದಿದೆ. ಮತದಾರರ ಪಟ್ಟಿ ಪರಿಷ್ಕರಣೆಗೆ ಅದು ಮುಂದಾಗಿದ್ದು ಮನೆ ಮನೆಗೂ ತೆರಳಿ ಪರಿಶೀಲನೆಯನ್ನ ನಡೆಸೋದಕ್ಕೆ ಉದ್ದೇಶಿಸಿದೆ. ಮನೆ ಮನೆಗೆ ತೆರಳಿ ಪರಿಶೀಲಿಸಿದ ಬಳಿಕ ಅಷ್ಟೇ ಅದು ಮತದಾರರ ಪಟ್ಟಿ ಪರಿಷ್ಕರಣೆಯನ್ನ ಮಾಡಲಿದೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಪ್ರಶ್ನೆ ಎದ್ದಿರೋದು ಪರಿಷ್ಕರಣೆಗೆ ಅದು ನಿಗದಿಪಡಿಸಿದಂತಹ ಕಾರ್ಯವಿಧಾನದ ಬಗ್ಗೆ. ಅಸ್ತಿತ್ವದಲ್ಲಿರುವ ಕಾನೂನು ನಿಬಂಧನೆಗಳನ್ನ ಚುನಾವಣಾ ಆಯೋಗ ಉಲ್ಲಂಘಿಸ್ತಾ ಇದೆ ಅನ್ನುವಂತಹ ಆಕ್ಷೇಪಗಳು ಬರ್ತಾ ಇವೆ. ಈ ವೇಳಾಪಟ್ಟಿ ಅಪ್ರಾಯೋಗಿಕವಾಗಿದೆ ಅನ್ನುವಂತಹ ಅನುಮಾನ ವ್ಯಕ್ತ ಆಗ್ತಾ ಇದೆ. ಇದು Bihar ದ ಗಣನೀಯ ಜನಸಂಖ್ಯೆಯ ಮತದಾರರ ಮತದಾನದ ಹಕ್ಕನ್ನ ಕಸಿದುಕೊಳ್ಳಲಿದೆಯಾ ಅನ್ನುವಂತಹ ಆತಂಕ ಮೂಡಿದೆ. ಸಾವಿರದ ಒಂಬೈನೂರ ಐವತ್ತರ ಜನತಾ ಪ್ರಾತಿನಿಧ್ಯ ಕಾಯ್ದೆಯ ಸೆಕ್ಷನ್ ಇಪ್ಪತ್ತೊಂದು ಮೂರರ ಪ್ರಕಾರ ಯಾವುದೇ ಕ್ಷೇತ್ರ ಅಥವಾ ಕ್ಷೇತ್ರದ ಯಾವುದೇ ಭಾಗದ ಮತದಾರರ ಪಟ್ಟಿಯ ವಿಶೇಷ ಪರಿಷ್ಕರಣೆಯನ್ನ ತನಗೆ ಸೂಕ್ತವೆನ್ನಿಸಿದಂತೆ ಯಾವುದೇ ಸಮಯದಲ್ಲಿ ಮಾಡೋದಿಕ್ಕೆ ತನಗೆ ಅಧಿಕಾರ ಇದೆ ಅನ್ನೋದು ಆಯೋಗದ ಪ್ರತಿಪಾದನೆ ಆಗಿದೆ. ಸಾವಿರದ ಒಂಬೈನೂರ ಅರವತ್ತರ ಮತದಾರರ ನೋಂದಣಿ ನಿಯಮಗಳ ನಿಯಮ ಇಪ್ಪತ್ತೈದನ್ನ ಉಲ್ಲೇಖಿಸೋದ್ರೊಂದಿಗೆ ತನ್ನ ಈ ಅಧಿಕಾರವನ್ನು ಆಯೋಗ ಇನ್ನೂ ಬಲವಾಗಿ ಪ್ರತಿಪಾದಿಸ್ತಾ ಇದೆ. ಅದರಂತೆ ಪ್ರತಿಯೊಂದು ಕ್ಷೇತ್ರದ ಪಟ್ಟಿಯನ್ನ ಚುನಾವಣಾ ಆಯೋಗ ಸೆಕ್ಷನ್ ಇಪ್ಪತ್ತೊಂದರ ಉಪವಿಭಾಗ ಎರಡರ ಅಡಿಯಲ್ಲಿ ತೀವ್ರ ಪರಿಷ್ಕರಣೆ ಅಥವಾ ಸಂಕ್ಷಿಪ್ತ ಪರಿಷ್ಕರಣೆ ಅಥವಾ ಭಾಗಶಃ ತೀವ್ರ ಪರಿಷ್ಕರಣೆ ಮತ್ತೆ ಮತ್ತೆ ಭಾಗಶಃ ಸಂಕ್ಷಿಪ್ತ ಪರಿಷ್ಕರಣೆ ಮಾಡುತ್ತೆ ಅನ್ನುವಂತಹ ನಿಯಮಗಳನ್ನ ಇದೇ ಜೂನ್ ಇಪ್ಪತ್ನಾಲ್ಕರ ಪ್ರಕಟಣೆಯಲ್ಲಿ ಅದು ಮುಂದೆ ಮಾಡಿದೆ. Bihar ಮತದಾರರ ಪಟ್ಟಿಯ ವಿಶೇಷ ತೀವ್ರ ಪರಿಷ್ಕರಣೆ ಪ್ರಾರಂಭಿಸೋದ್ರ ಬಗ್ಗೆ ಅದು ನಾಲ್ಕು ಪುಟಗಳ ಪತ್ರಿಕಾ ಹೇಳಿಕೆಯನ್ನ ಬಿಡುಗಡೆ ಮಾಡಿದೆ. ತೀವ್ರಗತಿಯ ನಗರೀಕರಣ, ವಲಸೆ, ಮತದಾನಕ್ಕೆ ಅರ್ಹರಾಗುವ ಯುವಜನತೆ, ಮೃತರ ಹೆಸರನ್ನ ತೆಗೆಯೋದು ಹಾಗೆ ವಿದೇಶಿ ಅಕ್ರಮ ವಲಸಿಗರು ಈ ಮೊದಲಾದ ಕಾರಣಗಳ ಹಿನ್ನೆಲೆಯಲ್ಲಿ ಪರಿಷ್ಕರಣೆ ಅಗತ್ಯ ಅನ್ನೋದನ್ನ ಅದು ಹೇಳಿದೆ. ದೋಷರಹಿತ ಮತದಾರರ ಪಟ್ಟಿ ತಯಾರಿಸೋದ್ರ ಬಗ್ಗೆಯೂ ಕೂಡ ಅದು ಹೇಳ್ಕೊಂಡಿದೆ. ಆಯೋಗ ಈ ಹಿಂದೆಯೂ ಕೂಡ ಕಾನೂನುಗಳ ಪ್ರಕಾರ ತನ್ನ ಅಧಿಕಾರವನ್ನ ಚಲಾಯಿಸಿದೆ ಅಂತ ಹೇಳಿರುವ ಅದು Bihar ದಲ್ಲಿ ಕೊನೆಯ ತೀವ್ರ ಪರಿಷ್ಕರಣೆಯನ್ನ ಎರಡ್ ಸಾವಿರದ ಮೂರರಲ್ಲಿ ನಡೆಸಿದ್ರ ಬಗ್ಗೆ ಹೇಳಿದೆ.
ಇದು ಈಗ ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ಕ್ಷಿಪ್ರ ನಗರೀಕರಣ, ಆಗಾಗ ವಲಸೆ, ಯುವ ನಾಗರಿಕರು ಮತದಾನಕ್ಕೆ ಅರ್ಹರಾಗೋದು, ಹಾಗೆ ಸಾವುಗಳನ್ನು ವರದಿ ಮಾಡದಿರೋದು ಮತ್ತೆ ವಿದೇಶಿ ಅಕ್ರಮ ವಲಸಿಗರ ಹೆಸರುಗಳನ್ನ ಸೇರಿಸೋದು, ಇವು ಕಳೆದ ಕೆಲ ವರ್ಷಗಳಲ್ಲಿ ಹೆಚ್ಚಿವೆಯಾ ಅಥವಾ ಅವು ನಡೀತಾ ಇವೆಯಾ? ಸಾವಿರದ ಒಂಬೈನೂರ ಐವತ್ತೆರಡರಿಂದ ಎರಡ್ ಸಾವಿರದ ನಾಲ್ಕರವರೆಗೆ ಅಂಥ ಪರಿಷ್ಕರಣೆಗಳನ್ನ ಹೆಚ್ಚಾಗಿ ಮಾಡಲಾಗಿದೆ ಅಂತ ಕಂಡ್ರು ಕೂಡ ಕಳೆದ ಇಪ್ಪತ್ತೊಂದು ವರ್ಷಗಳಿಂದ ಆ ರೀತಿ ಮಾಡುವಂತ ಅಗತ್ಯ ಆಯೋಗಕ್ಕೆ ಯಾಕೆ ಕಾಣಿಸ್ಲಿಲ್ಲ? ಎರಡ್ ಸಾವಿರದ ನಾಲ್ಕರಿಂದ ಅದರ ನಂತರ ಇದ್ದಕ್ಕಿದ್ದ ಹಾಗೆ ಏನಾಯ್ತು? ಇಪ್ಪತ್ತೊಂದು ವರ್ಷಗಳು ಯಾವುದೇ ಮಾನದಂಡದಿಂದ ನೋಡಿದ್ರೂ ಕೂಡ ಸಣ್ಣ ಅವಧಿ ಅಲ್ವೇ ಅಲ್ಲ. ಹೀಗಿರುವಾಗ ಯಾಕೆ ಪರಿಷ್ಕರಣೆ ಮಾಡದೇನೆ ಬಿಡ್ಲಾಗಿತ್ತು? ಇದನ್ನ ಗಮನಿಸಿದ್ರೆ ಮತ್ತೆ ಈಗಿನ ಸಮಯವನ್ನ ಗಮನಿಸಿದ್ರೆ ಆಯೋಗದ ಈಗಿನ ಒಂದು ಕಸರತ್ತಿನ ಹಿಂದೆ ಯಾವುದೋ ಒಂದು ಉದ್ದೇಶ ಇದ್ದ ಹಾಗಿದೆ ಅನ್ನುವಂಥ ಅನುಮಾನ ಈಗ ವಿಪಕ್ಷಗಳಿಂದ ವ್ಯಕ್ತ ಆಗ್ತಾ ಇದೆ. ಜೂನ್ ಇಪ್ಪತ್ನಾಲ್ಕರ ಆಯೋಗದ ಪತ್ರಿಕಾ ಹೇಳಿಕೆ ಪ್ರಕಾರ Bihar ದಲ್ಲಿ ಕೊನೆಯ ತೀವ್ರ ಪರಿಷ್ಕರಣೆ ನಡೆದದ್ದು ಎರಡ್ ಸಾವಿರದ ಮೂರರಲ್ಲಿ. ಹಾಗಾಗಿ ಇ ಆರ್ ಒಗಳು ಎರಡ್ ಸಾವಿರದ ಮೂರರ ಮತದಾರರ ಪಟ್ಟಿಯನ್ನ ಅರ್ಹತೆಯ ಪುರಾವೆಯಾಗಿ ತೆಗೆದುಕೊಳ್ತಾರೆ. ಎರಡ್ ಸಾವಿರದ ಮೂರರ ಮತದಾರರ ಪಟ್ಟಿಯಲ್ಲಿ ಹೆಸರು ದಾಖಲಿಸಿದ ಯಾವುದೇ ವ್ಯಕ್ತಿ ಮತದಾರರ ಪಟ್ಟಿಯಲ್ಲಿ ಹೆಸರು ಸೇರಿಸೋದಿಕ್ಕೆ ಆಯೋಗ ಸೂಚಿಸುವಂತ ಹಲವಾರು ಸರ್ಕಾರಿ ದಾಖಲೆಗಳನ್ನ ಸಲ್ಲಿಸಬೇಕಾಗತ್ತೆ. ಅಂದ್ರೆ ಜನವರಿ ಒಂದು ಎರಡ್ ಸಾವಿರದ ಮೂರರ ನಂತರ ಮತದಾರರಾಗಿ ನೋಂದಾಯಿಸಲ್ಪಟ್ಟಂತಹ ಎಲ್ಲರೂ ನೋಂದಾಯಿತ ಮತದಾರರಲ್ಲ ಮತ್ತೆ ಭಾರತದ ನಾಗರಿಕರು ಅಂತ ಭಾವಿಸಲಾಗುವುದಿಲ್ಲ. ಅಂಥವ್ರು ಅಂದ್ರೆ ಜನವರಿ ಒಂದು ಎರಡ್ ಸಾವಿರದ ಮೂರರಂದು ಮತದಾರರಾಗಿ ದಾಖಲಾಗದೇ ಇರದವರು ಸಾಕಷ್ಟು ಸರ್ಕಾರಿ ದಾಖಲೆಗಳನ್ನ ಸಲ್ಲಿಸಿ ತಮ್ಮ ಅರ್ಹತೆಯನ್ನ ಸಾಬೀತುಪಡಿಸಬೇಕಾಗತ್ತೆ. ಅಂದ್ರೆ ಈ ದಾಖಲೆಗಳು ಒಬ್ಬರ ಪೌರತ್ವವನ್ನ ಸಾಬೀತುಪಡಿಸೋದಿಕ್ಕೆ ಬೇಕಾದಂತಹ ಮಟ್ಟದ ದಾಖಲೆಗಳಾಗಿರೋದು ಅವಶ್ಯಕ. ಈಗ ಭಾರತದ ಸಂವಿಧಾನದ ಮುನ್ನೂರ ಇಪ್ಪತ್ತಾರನೇ ವಿಧಿ ಭಾರತದ ನಾಗರಿಕರಾಗಿರುವಂತಹ ಪ್ರತಿಯೊಬ್ಬ ವ್ಯಕ್ತಿ ಯಾವುದೇ ಚುನಾವಣೆಯಲ್ಲಿ ಮತದಾರರಾಗಿ ನೋಂದಾಯಿಸಿಕೊಳ್ಳೋದಿಕ್ಕೆ ಅರ್ಹನಾಗಿರ್ತಾನೆ ಅಂತ ಹೇಳಿದೆ. ಆದ್ರೆ ಇಲ್ಲಿ ಮತದಾರರ ಪಟ್ಟಿಯಲ್ಲಿ ಸೇರೋದಿಕ್ಕೆ ಪೌರತ್ವ ಸಾಬೀತಿನ ಪ್ರಶ್ನೆಯನ್ನ ಆಯೋಗ ಮುಂದೆ ಮಾಡುವಂತಹ ತಯಾರಿಯಲ್ಲಿರೋದು ಕಾಣಿಸುತ್ತೆ. ಇಲ್ಲಿ ಮೂರು ಪ್ರಶ್ನೆಗಳು ಬರುತ್ತವೆ. ಇಲ್ಲಿ ಮೊದಲನೆಯ ಪ್ರಶ್ನೆ, ಜನವರಿ ಒಂದು ಎರಡ್ ಸಾವಿರದ ಮೂರರಂದು ಮತದಾರರಾಗಿ ನೋಂದಾಯಿಸಿಕೊಳ್ಳದ ಆದ್ರೆ ಅದರ ನಂತರ ನೋಂದಾಯಿಸಲ್ಪಟ್ಟಂತ ಈ ವ್ಯಕ್ತಿಗಳು ಈಗ ನೋಂದಾಯಿತ ಮತದಾರರು ಅಂತ ಪರಿಗಣಿಸದೇ ಇದ್ರೆ ಜನವರಿ ಎರಡ್ ಸಾವಿರದ ಮೂರರಿಂದ ಇಲ್ಲಿಯವರೆಗೆ ನಡೆದಂತಹ ಚುನಾವಣೆಗಳಲ್ಲಿ ಅವ್ರು ಚಲಾಯಿಸಿದಂತಹ ಮತಗಳಿಗೆ ಏನರ್ಥ? ಆ ಎಲ್ಲಾ ಮತಗಳು ಮತ್ತೆ ಆ ಮತಗಳ ಆಧಾರದಲ್ಲಿ ಬಂದಂತ ಚುನಾವಣಾ ಫಲಿತಾಂಶಗಳು ಅಮಾನ್ಯವಾಗಿವೆಯಾ? ಇದನ್ನ ನಾವು ಹೇಗ್ ನೋಡ್ಬೇಕು? ಇನ್ನು ಎರಡನೇ ಪ್ರಶ್ನೆ, ಜನವರಿ ಒಂದು ಎರಡ್ ಸಾವಿರದ ಮೂರರಂದು ಮತದಾರರಾಗಿ ನೋಂದಾಯಿಸಿಕೊಳ್ಳದ ಆದ್ರೆ ಅದಾದ ನಂತರ ನೋಂದಾಯಿಸಲ್ಪಟ್ಟಂತ ಈ ವ್ಯಕ್ತಿಗಳನ್ನ ಈಗ ನೋಂದಾಯಿತ ಮತದಾರರು ಅಂತ ಪರಿಗಣಿಸದೇ ಇದ್ರೆ ಅವ್ರ ಹೆಸರುಗಳನ್ನ ಮತದಾರರ ಪಟ್ಟಿಯಿಂದ ಅಳಿಸಲಾಗಿದೆ ಅಂತ ಅದರ ಅರ್ಥ ಅಲ್ವಾ? ಮತದಾರರ ನೋಂದಣಿ ನಿಯಮಗಳ ಪ್ರಕಾರ ಯಾವುದೇ ವ್ಯಕ್ತಿಯನ್ನ ಮತದಾರರ ಪಟ್ಟಿಯಿಂದ ತೆಗೆಯೋ ಮೊದಲು ಅದು ಸರಿಯಲ್ಲ ಅಂತ ಮತದಾರ ಸಾಬೀತುಪಡಿಸೋದಿಕ್ಕೆ ಮತ್ತೆ ಸೂಕ್ತ ಕಾರಣವನ್ನ ತೋರಿಸೋದಿಕ್ಕೆ ಆತನಿಗೆ ಅವಕಾಶ ನೀಡಬೇಕಾಗಿರತ್ತೆ. ಹೀಗಿರುವಾಗ ಜನವರಿ ಒಂದು ಎರಡ್ ಸಾವಿರದ ಮೂರರಂದು ಮತದಾರರಾಗಿ ನೋಂದಾಯಿಸಲ್ಪಡದ ಆದ್ರೆ ಅದಾದ ನಂತರ ನೋಂದಾಯಿಸಲ್ಪಟ್ಟಂತಹ ಎಲ್ಲಾ ವ್ಯಕ್ತಿಗಳು ಈಗ ಈ ಸಮಂಜಸ ಅವಕಾಶದಿಂದ ತಮ್ಮ ಕಾನೂನುಬದ್ಧ ಹಕ್ಕಿನಿಂದ ವಂಚಿತರಾಗಿದ್ದಾರೆ ಅಂತ ಆಯ್ತಲ್ವಾ?
ಈ ವಂಚಿತರಲ್ಲಿ ಯಾರಾದ್ರೂ ಇದ್ರ ಬಗ್ಗೆ ನ್ಯಾಯಾಲಯಕ್ಕೆ ಹೋಗೋದಕ್ಕೆ ನಿರ್ಧಾರ ಮಾಡಿದ್ರೆ ನ್ಯಾಯಾಲಯಗಳು ಈ ಒಂದು ಸಮಸ್ಯೆಯ ಬಗ್ಗೆ ನಿರ್ಧಾರ ಮಾಡಬೇಕಾಗತ್ತೆ. ಇನ್ನು ಮೂರನೇದಾಗಿ, ಮತದಾರರ ನೋಂದಣಿ ಕಾರ್ಯವಿಧಾನದಲ್ಲಿ ಬದಲಾವಣೆಗೆ ಕಾರಣ ಏನು ಅನ್ನೋದು. ಜೂನ್ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರ ಮೊದಲು ಮತದಾರರಾಗಿ ನೋಂದಾಯಿಸಿಕೊಳ್ಳೋದಕ್ಕೆ ಬಯಸುವಂತಹ ವ್ಯಕ್ತಿ ಸಾವಿರದ ಒಂಬೈನೂರ ಅರವತ್ತರ ಮತದಾರರ ನೋಂದಣಿ ನಿಯಮಗಳಲ್ಲಿ ನೀಡಲಾದಂತಹ ಫಾರಂ ಆರನ್ನ ಭರ್ತಿ ಮಾಡಬೇಕಾಗಿತ್ತು. ಮತ್ತೆ ತನ್ನ ವಿಳಾಸ, ಎಷ್ಟು ಸಮಯದಿಂದ ಅಲ್ಲಿ ವಾಸವಾಗಿದ್ದೀನಿ ಅನ್ನುವಂಥ ಮಾಹಿತಿಯನ್ನು ಕೂಡ ಕೊಡಬೇಕಿತ್ತು. ಅರ್ಜಿ ನಮೂನೆ ಆರು ಅರ್ಜಿದಾರರ ಪೋಷಕರ ಬಗ್ಗೆ ಯಾವುದೇ ಮಾಹಿತಿಯನ್ನ ಕೇಳೋದಿಲ್ಲ. ಆದ್ರೆ ಈಗ ಪೋಷಕರ ದಾಖಲೆಗಳು ಮತ್ತೆ ಬೆಂಬಲವಾಗಿ ಸಲ್ಲಿಸಬೇಕಾದಂತಹ ದಾಖಲೆಗಳ ಪಟ್ಟಿಯನ್ನೇ ಈಗ ಕೊಡಲಾಗಿದೆ. ಇದು ಇಷ್ಟು ವರ್ಷಗಳಿಂದ ಇದ್ದಂತಹ ರೂಢಿಗಿಂತ ಬೇರೆನೇ ಆಗಿದೆ. ಮತ್ತೆ ಈ ಪ್ರಮುಖ ಬದಲಾವಣೆಗೆ ಯಾವುದೇ ಒಂದು ನಿರ್ದಿಷ್ಟ ವಿವರಣೆಯನ್ನ ಆಯೋಗ ನೀಡಿಲ್ಲ. ಅಂದ್ರೆ ಇಲ್ಲಿ ವಾಸ್ತವವಾಗಿ ಏನಾಗ್ಲಿದೆ ಅನ್ನೋದ್ರ ಬಗ್ಗೆ ನಾವೆಲ್ಲ ಯೋಚನೆ ಮಾಡ್ಬೇಕಾಗಿದೆ. Bihar ದ ಗ್ರಾಮೀಣ ಪ್ರದೇಶದ ಒಂದು ಪರಿಸ್ಥಿತಿಯನ್ನ ನೋಡಿದ್ರೆ ಸಾಕ್ಷರತೆ, ಕಂಪ್ಯೂಟರ್ ಸಾಕ್ಷರತೆ ಇಲ್ಲದಿರುವ ಅಥವಾ ವಿದ್ಯುತ್ ಕೊರತೆ ಇರುವಂತಹ ಸ್ಥಿತಿಯಲ್ಲಿ ಆಯೋಗದ ಈ ಬದಲಾವಣೆಗಳೆಲ್ಲ ಮತದಾರರಿಗೆ ತಿಳಿಯೋದು ಅಥವಾ ಅರ್ಥ ಆಗೋದಿಕ್ಕೆ ಸಾಧ್ಯ ಇದೆಯಾ? Bihar ದ ಗ್ರಾಮೀಣ ಪ್ರದೇಶಗಳಲ್ಲಿ ಎಷ್ಟು ಮತದಾರರು ಇದನ್ನೆಲ್ಲ ಡೌನ್ಲೋಡ್ ಮಾಡೋದಕ್ಕೆ ಗೊತ್ತಿರುವಷ್ಟು ಕಂಪ್ಯೂಟರ್ ತಿಳುವಳಿಕೆನ ಉಳ್ಳವರಾಗಿರೋದಕ್ಕೆ ಸಾಧ್ಯ ಇದೆ? ಎಷ್ಟು ಜನರ ಬಳಿ ಕಂಪ್ಯೂಟರ್ ಇರೋದಕ್ಕೆ ಸಾಧ್ಯ ಇದ್ರೂ ಕೂಡ ಅಲ್ಲಿ ವಿದ್ಯುತ್ ಕೊರತೆ ದೊಡ್ಡ ಪ್ರಮಾಣದಲ್ಲಿ ಇದೆ ಅಲ್ವಾ? ಇವೆಲ್ಲಾ ಪ್ರಶ್ನೆಗಳು ಉದ್ಭವಿಸುತ್ತವೆ. ಅದರ ನಂತರ ವಲಸೆಯ ಸಮಸ್ಯೆ, ಜೀವನೋಪಾಯವನ್ನ ಹುಡ್ಕೊಂಡು Bihar ದ ಜನರು ಇತರ ರಾಜ್ಯಗಳಿಗೆ ವಲಸೆ ಹೋಗುವಂತ ವಿಚಾರ ಎಲ್ರಿಗೂ ಗೊತ್ತೇ ಇದೆ. ರಾಜ್ಯದ ಹೊರಗೆ ಕೆಲಸ ಮಾಡುವಂತ ವಲಸಿಗರು ತಮ್ಮನ್ನ ಹುಡುಕೊಂಡು ಹಳ್ಳಿಗಳಿಗೆ ಹೋಗುವಂತ ಅಧಿಕಾರಿಗಳಿಗೆ ಮಾಹಿತಿ ಕೊಡೋದಕ್ಕೆ ಹೇಗೆ ಸಾಧ್ಯ ಆಗತ್ತೆ? ಎಲ್ಲೋ ಹೊಟ್ಟೆಪಾಡಿಗಾಗಿ ಕೆಲಸ ಮಾಡ್ಕೊಂಡಿರುವ ಅವರು ಆಯೋಗದ ಈ ನಮೂನೆಗಳನ್ನೆಲ್ಲ ಡೌನ್ಲೋಡ್ ಮಾಡ್ಕೊಂಡಿರೋದಕ್ಕೆ ಸಾಧ್ಯ ಆಗತ್ತಾ? ಹಾಗಾದ್ರೆ ಇಂಥ ಪ್ರಾಕ್ಟಿಕಲ್ ಅಲ್ಲದ ನಿಬಂಧನೆಗಳನ್ನ ಯಾಕೆ ತರಲಾಗ್ತಾ ಇದೆ? ಮತ್ತೆ ಅದನ್ನ ಪೂರೈಸಲಾರ್ದವರು ಮತದಾನದಿಂದ ವಂಚಿತರಾಗ್ತಾರೆ ಅನ್ನೋದು ಯಾರ್ ನಿರ್ಧಾರ ಆಗ್ಲಿದೆ? ಎರಡ್ ಸಾವಿರದ ನಾಲ್ಕರ ನಂತರ ಜನಿಸಿದವರಿಗೆ ಪೌರತ್ವದ ಪುರಾವೆಯಾಗಿ ಪೋಷಕರ ದಾಖಲೆಯನ್ನ ಒದಗಿಸಬೇಕಾದವರಿಗೆ ಜನನ ಪ್ರಮಾಣ ಪತ್ರಗಳ ಸಮಸ್ಯೆ ಎದುರಾಗತ್ತೆ. ಈಗಾಗಲೇ ಜಾರ್ಖಂಡ್ನಲ್ಲಿ ಆಗಿರೋ ಹಾಗೆ ಮುಸ್ಲಿಮರನ್ನ ಈ ನೆಪದಲ್ಲಿ ಅಕ್ರಮ ವಲಸಿಗರು ಅಂತ ಹಣೆಪಟ್ಟಿ ಕಟ್ಟುವಂತ ಆತಂಕ ಕೂಡ ಎದುರಾಗಿದೆ. ಇನ್ನು ಮಳೆಗಾಲ ಅಂತ ಅಂದ್ರೆ Bihar ದ ಕಥೆ ಇನ್ನೂ ಕಷ್ಟದ್ದು. Bihar ದ ಗ್ರಾಮಗಳು ಬಹುತೇಕ ಪ್ರವಾಹದಲ್ಲಿ ನರಳುವಂತಹ ಸಮಯ ಇದು. ಅದು Bihar ದ ಬಡ ಮತದಾರರು ಮತ್ತೆ ತಮ್ಮ ಮತದಾರರ ಅರ್ಹತೆಯನ್ನ ತೋರಿಸೋದಕ್ಕೆ ದಾಖಲೆಗಾಗಿ ಅಲೆದಾಡುವಂತಹ ಸಮಯ ಖಂಡಿತ ಅಲ್ಲ. ಇದನ್ನೆಲ್ಲ ಗಮನಿಸಿದ್ರೆ ಆಯೋಗದ ಈ ತೀವ್ರ ಪರಿಷ್ಕರಣೆ ಪ್ರಸ್ತಾಪನೆ ಆಯೋಗ ಸ್ವತಃ ನಿಗದಿಪಡಿಸಿದಂತಹ ಸಮಯವನ್ನ ನೋಡಿದ್ರೆ ಅಪ್ರಾಯೋಗಿಕವಾಗಿದೆ. ಇದು Bihar ದಲ್ಲಿ ದೊಡ್ಡ ಸಂಖ್ಯೆಯ ಮತದಾರರ ಮತದಾನದ ಹಕ್ಕನ್ನ ಕಸಿದುಕೊಳ್ಳೋದಕ್ಕೆ ಕಾರಣ ಆಗಬಹುದು. ಇದಲ್ಲದೆ ಅರ್ಜಿದಾರರ ಪೋಷಕರ ದಾಖಲೆ ಸಲ್ಲಿಕೆ ಪ್ರಶ್ನೆಯನ್ನ ಎತ್ತಿರೋದು ಪರಿಷ್ಕರಣೆ ಹೆಸರಲ್ಲಿನ ಬೇರೆದೇ ಒಂದು ತಂತ್ರದ ಹಾಗೆಯೂ ಕೂಡ ಇಲ್ಲಿ ಕಾಣ್ತಾ ಇದೆ. ಇದು ಮತದಾರರ ಪಟ್ಟಿ ಪರಿಷ್ಕರಣೆನ ಅಥವಾ ಇದು ಎನ್ ಆರ್ ಸಿ ಆಗಿದೆಯಾ ಅನ್ನೋದು ಈಗ ಎದುರುವಂತಹ ದೊಡ್ಡ ಅನುಮಾನ. ಆಯೋಗದ ಈ ಪ್ರಸ್ತಾವನೆಯನ್ನ ಇಂಡಿಯಾ ಮೈತ್ರಿಕೂಟ ತಿರಸ್ಕರಿಸಿದೆ. Bihar ಮತದಾರರ ಪಟ್ಟಿ ಪರಿಷ್ಕರಣೆ ರಾಷ್ಟ್ರೀಯ ನಾಗರಿಕರ ನೋಂದಣಿ ಅಂದ್ರೆ ಎನ್ ಆರ್ ಸಿ ಆಗಿದ್ದು ಲಕ್ಷಾಂತರ ಜನರನ್ನ ಮತದಾರರ ಪಟ್ಟಿಯಿಂದ ತೆಗೆದುಹಾಕುವಂತ ಬೆದರಿಕೆಯಾಗಿದೆ. ಇಲ್ಲಿ ವಿಶೇಷವಾಗಿ ಹಿಂದುಳಿದ ಗುಂಪುಗಳ ಮತದಾನದ ಹಕ್ಕನ್ನ ಕಸಿಯಲಾಗುತ್ತೆ ಅಂತ ಅದು ಆರೋಪ ಮಾಡಿದೆ.
ಚುನಾವಣೆಗಳಿಗೆ ಕೇವಲ ಮೂರು ತಿಂಗಳು ಬಾಕಿ ಇರುವಾಗ ಆಯೋಗ ಈ ಪರಿಷ್ಕರಣೆಯನ್ನ ಮಾಡೋದಿಕ್ಕೆ ಹೊರಟಿರೋದ್ರ ಉದ್ದೇಶ ಏನು ಅಂತ ಇಂಡಿಯಾ ಮೈತ್ರಿಕೂಟ ಪ್ರಶ್ನೆ ಮಾಡಿದೆ. ಸಿಪಿಐ ಎಂಎಲ್ ಪ್ರಧಾನ ಕಾರ್ಯದರ್ಶಿ ದೀಪಂಕರ್ ಭಟ್ಟಾಚಾರ್ಯ Bihar ದ ಮತದಾರರ ಪಟ್ಟಿಗಳ ವಿಶೇಷ ತೀವ್ರ ಪರಿಷ್ಕರಣೆಗೆ ಆಯೋಗ ಮುಂದಾಗಿರೋದ್ರ ಬಗ್ಗೆ ತೀವ್ರ ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಇದು ಎನ್ ಆರ್ ಸಿಯನ್ನೇ ಬಿಂಬಿಸುವಂತಹ ಒಂದು ಪ್ರತಿಕ್ರಿಯೆ ಅಂತ ಅವರು ಆರೋಪ ಮಾಡಿದ್ದಾರೆ. ಈ ಕ್ರಮ ಅಸ್ಸಾಂನ ಎನ್ ಆರ್ ಸಿಯ ನೆನಪುಗಳನ್ನೇ ಮರುಕಳಿಸುವಂತೆ ಮಾಡುತ್ತೆ ಅಂತ ಅವರು ಹೇಳಿದ್ದಾರೆ. ಇನ್ನು ಸಾಮಾನ್ಯ ನಾಗರಿಕರನ್ನ, ಅದರಲ್ಲೂ ವಿಶೇಷವಾಗಿ ಬಡವರು, ದಲಿತರು ಮತ್ತೆ ಆದಿವಾಸಿಗಳು ಮತ್ತೆ ಮುಸ್ಲಿಮರು ಸೇರಿದಂತೆ ಅಂಚಿನಲ್ಲಿರುವಂತಹ ಸಮುದಾಯಗಳ ಜನರನ್ನ ವ್ಯಾಪಕವಾಗಿ ಹೊರಗಿಡೋದಕ್ಕೆ ಇದು ಕಾರಣ ಆಗುತ್ತೆ ಅಂತ ಅವರು ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಅನುಮಾನದ ಆರೋಪ ಮತ್ತೆ ದ್ವಿಪೌರತ್ವ ಪರಿಶೀಲನೆಗಳ ಮೂಲಕ ಜನರನ್ನ ಹೆದರಿಸದೆ ನ್ಯಾಯಯುತವಾಗಿ ಎಲ್ಲರನ್ನ ಒಳಗೊಂಡಂತೆ ಮತ್ತೆ ಪ್ರಜಾಸತ್ತಾತ್ಮಕವಾಗಿ ಚುನಾವಣೆಯನ್ನ ನಡೆಸಬೇಕು ಅಂತ ಅವರು ಒತ್ತಾಯ ಮಾಡಿದ್ದಾರೆ. ರಾಜ್ಯ ವಿಧಾನಸಭಾ ಚುನಾವಣೆ ಸಮೀಪಿಸಿರುವಾಗ Bihar ದ ಮತದಾರರ ಪಟ್ಟಿಯ ವಿಶೇಷ ತೀವ್ರ ಪರಿಷ್ಕರಣೆ ಅಪ್ರಾಯೋಗಿಕವಾಗಿದೆ ಅಂತ ಆರ್ ಜೆ ಡಿ ವಕ್ತಾರ ಚಿತ್ರಂಜನ್ ಗಗನ್ ವಾದ ಮಾಡಿದ್ದಾರೆ. ಈ ಪ್ರಕ್ರಿಯೆ ರಾಜ್ಯದ ಲಕ್ಷಾಂತರ ಕುಟುಂಬಗಳಲ್ಲಿ ಅನೇಕರ ಬಳಿ ಇಲ್ಲದೇ ಇರುವಂತಹ ದಾಖಲೆಗಳಿಗಾಗಿ ಕೇಳುತ್ತೆ. ಅದರ ಪರಿಣಾಮವಾಗಿ Bihar ದಲ್ಲಿ ಲಕ್ಷಾಂತರ ಬಡ ನಿವಾಸಿಗಳ ಮತದಾನದ ಹಕ್ಕನ್ನ ಕಸಿದುಕೊಳ್ಳೋದಿಕ್ಕೆ ಸರ್ಕಾರ ಉದ್ದೇಶಪೂರ್ವಕವಾಗಿ ಪ್ರಯತ್ನ ಮಾಡ್ತಾ ಇದೆ ಅಂತ ಗಗನ್ ಆರೋಪ ಮಾಡಿದ್ದಾರೆ. ವಿಶೇಷ ಮತದಾರರ ಪಟ್ಟಿ ಪರಿಷ್ಕರಣೆಗೆ ಮುಂದಾಗಿರುವಂತಹ ಸಮಯದ ಬಗ್ಗೆಯೂ ಕೂಡ ಅವರು ಪ್ರಶ್ನೆಯನ್ನ ಎತ್ತಿದ್ದಾರೆ. ಸಿಪಿಐಎಂ ಕೂಡ ಇದನ್ನ ಎನ್ ಆರ್ ಸಿಯದ್ದೇ ರೂಪ ಅಂತ ಕರೆದಿದ್ದು, ನಿರ್ದಿಷ್ಟ ವರ್ಗದ ಮತದಾರರನ್ನ ಗುರಿಯಾಗಿಸೋದಿಕ್ಕೆ ಇದನ್ನ ಬಳಸೋ ಹಾಗೆ ಕಾಣಿಸುತ್ತೆ ಅಂತ ಒಂದು ಆತಂಕವನ್ನ ವ್ಯಕ್ತಪಡಿಸಿದೆ. ಸುಮಾರು ಎಂಬತ್ತರಿಂದ ತೊಂಬತ್ತು ಶೇಕಡಾದಷ್ಟು ಜನರು ಎರಡ್ ಸಾವಿರದ ಮೂರರ ಪಟ್ಟಿಗೆ ಒಳಪಡ್ತಾರೆ ಮತ್ತೆ ಅವರಿಗೆ ಹೆಚ್ಚುವರಿ ಪುರಾವೆಗಳ ಅಗತ್ಯ ಇರೋದಿಲ್ಲ. ಅಂದಿನಿಂದ ವಿಳಾಸಗಳನ್ನ ಬದಲಾಯಿಸಿರಬಹುದಾದಂತ ಉಳಿದ ಹತ್ತು ಪ್ರತಿಶತದಷ್ಟು ಜನರಿಗೆ ಪುರಾವೆಗಳು ಬೇಕಾಗುತ್ತವೆ ಅನ್ನೋದು ಮಾಜಿ ಸಿಇಸಿ ಒ ಪಿ ರಾವತ್ ಅವರ ಅಭಿಪ್ರಾಯ ಆಗಿದೆ. ಕೇವಲ ಎರಡು ಮೂರು ಶೇಕಡಾದಷ್ಟು ಜನರು ಅಗತ್ಯ ದಾಖಲೆಗಳನ್ನು ಹೊಂದಿಲ್ದಿರಬಹುದು. ಅದರಲ್ಲಿ ಅಕ್ರಮ ವಲಸಿಗರು ಮತ್ತೆ ನಿಜವಾದ ಮತದಾರರು ಕೂಡ ಸೇರಿರ್ತಾರೆ. ಬಿ ಎಲ್ ಒಗಳು ಈ ಗುಂಪಿನ ಮೇಲೆ ಮಾತ್ರನೇ ಗಮನಹರಿಸಬೇಕಾಗತ್ತೆ ಅನ್ನೋದು ರಾವತ್ ಅವರ ಅಭಿಪ್ರಾಯ ಆಗಿದೆ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.